ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣನವರು. ಕುಡಚಿ ಮತಕ್ಷೇತ್ರದ ಕಣದಾಳ ಗ್ರಾಮದಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣನವರು ಸಿಸಿ ರಸ್ತೆ ಕಾಮಗಾರಿಗೆ ಮಂಗಳವಾರ ಭೂಮಿ ಪೂಜೆಯನ್ನು ಮಾಡುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಅದೇ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಐದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆ ವತಿಯಿಂದ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಶಾಸಕರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ ಹಾಲ್ಗುಣಿ, ಇಂಜಿನಿಯರ್ ಎಸ್ ಬಿ ಸಜ್ಜನ್, ಗ್ರಾಮದ ಮುಖಂಡರಾದ ರವಿ ಚಿಂಚಲಿ, ರಘುನಾಥ್ ಹಿಡ್ಕಲ್, ಈರಪ್ಪ ವಡ್ಡರ್, ಬಸು ಹುಂಚಾಳೆ, ರವಿ ಚಿಂಚಲಿ, ಮಲ್ಲಪ್ಪ ಅಜುರೆ, ಗುತ್ತಿಗೆದಾರ ಪರಶುರಾಮ್ ವಡ್ಡರ್, ರಾಜು ಉಗರೆ, ಪುರಂದರ ಚಿಂಚಲಿ, ಅರ್ಜುನ್ ಉಗಾರೆ, ಶಿವಪ್ಪ ಅಜುರೆ, ಮಲ್ಲಪ್ಪ ಅಜುರೆ, ಸಾಮಾಜಿಕ ಜಾಲತಾಣದ ಸಂಚಾಲಕ ಸಚಿನ್ ಹಳಕಲ್, ಆನಂದ್ ಹೊಸಮನಿ, ಗೋಪಾಲ್ ಮಾಂಗ, ಅಶೋಕ್ ಸಿಪಾಯಿ, ಹನುಮಂತ ಮಾಂಗ, ಕುಮಾರ ಮಾಂಗ ಸೇರಿದಂತೆ ಇನ್ನು ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಚಂಡಿಕೆ, MAHAYUDHA NEWS, Kudachi.
ಹ್ಮ್ ಆರಾಮದ್ರಿ? ಮಾಡ್ರಿ, ನೀವೊಬ್ರು ಯಾರೋ ಒಬ್ರು ಮಾಡ್ಬೇಕು.
Yes sir. ಅಣ್ಣ ಅಣ್ಣ ಈ ಕಡೆ ನೋಡ್ರಿ ಒಂದು. ಹಾಂ, ಎಸ್
ಇನ್ನೊಂದ ಈ ಕಡೆ ನೋಡ್ರಿ.
ಬಿಡು ಬಿಡು, ಸಾಕು ಬಿಡು.
ಅಲ್ಲೇ ಪೇಡೆ ಕೊಡ.
ಏ ಪರ್ಸು, ಇದನ್ನ ಜಲ್ದಿ ಮುಗಿಸ್ಬೇಕನ್. ನೌಕರಿ ಮಾಡ್ತೀರಿ, ನೌಕರಿ ಪಾಪ ಬಡವ್ರು ಕೊಡೋನ್ರಲ್ಲ, ನೌಕರಿ ಮಾಡ್ತೀರಿ ತಗೋರ್ಲ ಮತ್ತ.
ಎಸ್
ಅಲ್ಲೇ ಅಲ್ಲೇ ಅಲ್ರಿ ಸರ್.
yes sir.
ಎಷ್ಟು ಒಂದು ಕಿಲೋಮೀಟರ್?
ಇಲ್ರಿ
ಹ್ಞೂ, ಈಗ ಬಂದಿಲ್ಲ.
ಕಿಲೋಮೀಟರ್. ಸರ್ ಅದಾರ್ರಿ.
ಈಗ ನಿಮ್ಮ ನಿಮ್ಮ ಒಳಗೆ ಐತೇನು ರೋಡ್, ಲ್ಯಾಂಡ್ ಒಳಗೆ? ಹ್ಞೂ, ಪ್ರಾಜೆಕ್ಟ್ ಮಾಡಿ ಆಯ್ತು ಆಯ್ತು.
ಎಲ್ಲಿ?